FD ನಲ್ಲಿ ಏನ್ ಮಾಡಿದ್ರು, 3.5 ಕೋಟಿ ಕೊಟ್ಟಿದ್ದೀನಿ ತಮಗೆ. 3.5 ಕೋಟಿ ಸ್ಯಾಂಕ್ಷನ್ ಆಗಿರ್ತಕ್ಕಂಥದ್ರಲ್ಲಿ 2 ಕೋಟಿಯನ್ನು ತಕ್ಷಣ ರಿಲೀಸ್ ಮಾಡೋದಕ್ಕೆ ಮುಖ್ಯಮಂತ್ರಿಗಳ, ಪ್ರಸ್ತುತ ಮಾನ್ಯ ಮುಖ್ಯಮಂತ್ರಿಗಳು 2 ಕೋಟಿ ಅನುದಾನವನ್ನು ಸರ್ಕಾರದ ಮಾರ್ಗದರ್ಶಕ ಸೂಚನೆ ನೀಡಿ ಬಿಡುಗಡೆ ಮಾಡಬೇಕು ಅಂತ ಹಿಂದುಳಿದ ವರ್ಗ ಕಲ್ಯಾಣ ಇಲಾಖೆಗೆ ಕಳಿಸ್ಕೊಟ್ಟಿದ್ದಾರೆ. ಅಂದ್ರೆ ಒಂದೂವರೆ ಪ್ರಸ್ತುತ ರಿಲೀಸ್ ಮಾಡಿ 2 ಕೋಟಿನ ಅಂತ ಹೇಳ್ಬಿಟ್ಟು ಆರ್ಡರ್ ಮಾಡಿದ್ದಾರೆ. ಅದರ ಕಾಪಿ ಕೊಟ್ಟಿದ್ದೀನಿ ತಮಗೆ. ಇದು ಕೊಟ್ಟಿದ್ದೀನಿ ಆರ್ಡರ್ನ. ಇದು ಒಂದೇ ಒಂದೇ ವಾರದಲ್ಲಿ ಆ 2 ಕೋಟಿಯನ್ನು ಉಪಯೋಗಿಸ್ಕೋಬೇಕು ಅಂತ ಹೇಳ್ಬಿಟ್ಟು ಆರ್ಡರ್ ಆಗುತ್ತೆ. ಇದರಲ್ಲೂ ಸಹ 1.5 ಕೋಟಿ ರದ್ದು ಮಾಡಿದರೆ ಎಲ್ಲೂ ಮಾಡಿಲ್ಲ. ಇದಾದ್ಮೇಲೆ ಕೆಲಸ ಪೂರ್ಣ ಆಯ್ತು, 2 ಕೋಟಿ ಕಂಪ್ಲೀಟ್ ಉಪಯೋಗ ಆಯಿತು. ಉಪಯೋಗ ಆದ್ಮೇಲೆ ನಾನು 10/6/24ರಲ್ಲಿ ಇವತ್ತಿನ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ಒಂದು ಲೆಟರ್ ಕೊಟ್ಟೆ. ಬಾಕಿ 1.5 ಕೋಟಿ ಉಳಿಕೆ ಹಣವನ್ನ, 3.5 ಕೋಟಿಯಲ್ಲಿ 2 ಕೋಟಿ ರಿಲೀಸ್ ಆಗಿದೆ, ಕೆಲಸನೂ ಕಂಪ್ಲೀಟ್ ಆಗಿದೆ, ಇನ್ನು 1.5 ಕೋಟಿ ಹಣವನ್ನು ರಿಲೀಸ್ ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ಲೆಟರ್ ಕೊಟ್ಟೆ. ಇಲ್ಲಿಂದೇ ಪ್ರಾರಂಭ ನಮ್ಮ ತೊಂದರೆ ಇರೋದು. 1.5 ಕೋಟಿಗೆ ಮುಖ್ಯಮಂತ್ರಿಗಳು ಆರ್ಡರ್ ಮಾಡಿದ್ದಾರೆ, ಆರ್ಥಿಕ ಇಲಾಖೆಗೆ ಅದನ್ನು ರೆಫರ್ ಮಾಡ್ತಾರೆ. ಅದನ್ನ 10/6/24ರಂದೇ ಆರ್ಥಿಕ ಇಲಾಖೆ ಆರ್ಡರ್ ಮಾಡ್ತಾರೆ ಕಲ್ಯಾಣ ಇಲಾಖೆಗೆ, ಇದನ್ನ ರಿಪೋರ್ಟ್ ಕೊಡಿ ನಮಗೆ ಅಂತ ಹೇಳ್ಬಿಟ್ಟು ಅದನ್ನು ತಮ್ಗೆ ಕೊಟ್ಟಿದ್ದೀನಿ. ಇದನ್ನು ಅಂದ್ರೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ನಲ್ಲಿ ಫೈನಾನ್ಸ್ ಬಗ್ಗೆ ಒಂದು ದಿವಸನೂ ಡಿಲೇ ಮಾಡೋದನ್ನ ನಾನು ನೋಡಲಿಲ್ಲ. ಅತಿಕ್ಕು is a update officer, finance secretary ಆಗಿದ್ದವರು ನಾನು ನೋಡಿದ್ದು is A very gentleman. ಒಂದು ದಿವಸನೂ ಡಿಲೇ ಮಾಡ್ತಾ ಇರಲಿಲ್ಲ. ಮುಖ್ಯಮಂತ್ರಿಗಳ ಆರ್ಡರ್ ಒಂದೇ ದಿವಸ ಆರ್ಡರ್ ಮಾಡಿ ಕಲ್ಯಾಣ ಇಲಾಖೆ ಕಳಿಸ್ಕೊಡ್ತಾರೆ. ಇದು ಕಲ್ಯಾಣ ಇಲಾಖೆ. ಕಲ್ಯಾಣ ಇಲಾಖೆಯಲ್ಲಿ ಕಲ್ಯಾಣ ಇಲಾಖೆ ಕಳಿಸಿದ ಮೇಲೆ ಕಲ್ಯಾಣ ಇಲಾಖೆಯಿಂದ ರಿಪೋರ್ಟ್ ತೆಗೆಸ್ಕೊಂಡು, ಯಾಕೆಂದ್ರೆ ಕಾನೂನುಬದ್ಧವಾಗಿ ನೀವು ಮೇಲೆ ಅವರಿಂದ ರಿಪೋರ್ಟ್ ಬಂದ ಮೇಲೆ ಮಾಡಿ ಇದನ್ನು ನಾನು ಕಾಪಿ ಕೊಟ್ಟಿದ್ದೀನಿ. ದಿನಾಂಕ 10/6/24ರಲ್ಲಿ ಏನು ಒಂದು ಪ್ರಸ್ತಾವನೆಯನ್ನು ಕಳಿಸ್ತಾರೆ ಇವರಿಗೆ ಸರ್ಕಾರದ ಕಾರ್ಯದರ್ಶಿ ಹಿಂದುಳಿದ ವರ್ಗಕ್ಕೆ. ಏನ್ ಕಳಿಸ್ತಾರೆ ಅಂತ ಹೇಳಿದ್ರೆ, ವಿಶ್ವಗಾಣಿಗರ ಸಮುದಾಯ ಚಾರಿಟಬಲ್ ಟ್ರಸ್ಟ್ ಸರ್ವಾಂಗೀಣ ಅಭಿವೃದ್ಧಿಯ ಬಗ್ಗೆ ಪ್ರಸ್ತಾವನೆಯನ್ನು ಪರಿಶೀಲಿಸಲಾಯಿತು. ವಿಶ್ವಗಾಣಿಗರ ಸಮುದಾಯ ಮಠ ಇದರ ಸರ್ವಾಂಗೀಣ ಅಭಿವೃದ್ಧಿಗೆ ಮಂಜೂರಾದ 3.50 ಕೋಟಿ ಅನುದಾನದಲ್ಲಿ ಬಿಡುಗಡೆಗೆ ಬಾಕಿ ಇರುವ, ಸ್ಪೆಸಿಫಿಕ್ ಆಗಿದೆ, ಬಿಡುಗಡೆಗೆ ಬಾಕಿ ಇರುವ 1.5 ಕೋಟಿ ಅನುದಾನವನ್ನು ಬಿಡುಗಡೆ ಮಾಡಲು ಆರ್ಥಿಕ ಇಲಾಖೆ ಸಹಮತಿಸಿದೆ ಅಂತ ಹೇಳ್ಬಿಟ್ಟು ಬರೀತಾರೆ. ಯಾವತ್ತು? 19/8/24ನ್ನ ಆರ್ಡರ್ ಮಾಡಿದ ಮೇಲೆ ಡಿಪಾರ್ಟ್ಮೆಂಟ್ ಆದ್ಮೇಲೆ ಮಂತ್ರಿಗೆ ಹೋಗ್ಬೇಕಾಗಿಲ್ಲ ಪರ್ಮಿಷನ್ಗೆ, ನೇರವಾಗಿ ಸರ್ಕಾರಿ ಆರ್ಡರ್ ಆಗ್ತದೆ. ನಾನು ಮಂತ್ರಿ ಆಗಿದ್ದಂಥವ್ನು. ಇದು ಈಗಲೂ ಅದೇ ಅದೇ ನಡೆದಿದೆ. ಇದಕ್ಕೆ ಕಾರಣ ಏನು ಅಂದ್ರೆ, ಹಿಂದೆ ಇದ್ದ ಎರಡು ಸೆಕ್ರೆಟರಿಗಳು ಬಹಳ ಸ್ಟ್ರಿಕ್ಟ್ ಆಗಿದ್ರು. ಅವರು ಯಾವುದೇ ಕಾರಣಕ್ಕೆ ರೂಲ್ಸ್ ಅನ್ನ ಬಿಟ್ಟು ಹೋಗ್ತಾರೆ. ಕಾನೂನು ಪ್ರಕಾರ ಇದ್ರೆ ಕೇಳ್ತಿರ್ಲಿಲ್ಲ, ಇದ್ರೆ ಮಾಡ್ತಿರ್ಲಿಲ್ಲ. ಈಗ ಈ ಹೊಸಬ್ರೊಬ್ರು ಸೆಕ್ರೆಟರಿ ಬಂದಿದ್ದಾರೆ, ಒಂದು ಸರ್ಕ್ಯುಲರ್ ಕೊಟ್ಟಿದ್ದಾರೆ, ಎಲ್ಲಾ ಫೈಲ್ಸ್ ನನ್ನ ಪರ್ಮಿಷನ್ ಇಲ್ಲದೆ ಯಾವುದೇ ಆರ್ಡರ್ ಸರ್ಕಾರಿ ಆರ್ಡರ್ ಮಾಡಬಾರ್ದು ಅಂತ. ಅದರಂತೆ ಅವ್ರ ಮಿನಿಸ್ಟರ್ ಇವ್ರೇನ್ ಮಾಡಿದ್ರು, ಇಲ್ಲೇನ್ ಬರೆದಿದ್ದಾರೆ, ಪ್ರಸ್ತಾವನೆಯನ್ನು ಪರಿಶೀಲಿಸಲಾಯಿತು. ವಿಶ್ವಗಾಣಿಗರ ಸಮುದಾಯ ಚಾರಿಟಬಲ್ ಟ್ರಸ್ಟ್ ಶ್ರೀ ಕ್ಷೇತ್ರ ತೈಲೇಶ್ವರ ಮಹಾಸಂಸ್ಥಾನ ಮಠ ಇದರ ಸರ್ವಾಂಗೀಣ ಅಭಿವೃದ್ಧಿಗೆ ಮಂಜೂರಾದ 3.50 ಕೋಟಿ ಅನುದಾನದಲ್ಲಿ ಬಿಡುಗಡೆಗೆ ಬಾಕಿ ಇರುವ 1.5 ಕೋಟಿ ಅನುದಾನವನ್ನು ಬಿಡುಗಡೆ ಮಾಡಲು, ಇದನ್ನ ತಾವು ಗಮನಿಸಿ. ಹಿಂದುಳಿದ ವರ್ಗಗಳ ಸೆಕ್ರೆಟರಿ ಅವರು ಬರೀತಾರೆ, ಮೇಲ್ಕಂಡ ಆರ್ಥಿಕ ಇಲಾಖೆ ಅಭಿಪ್ರಾಯದ ಹಿನ್ನೆಲೆಯಲ್ಲಿ 2024-25ನೇ ಸಾಲಿಗೆ ಒದಗಿಸಿರುವ ಅನುದಾನದಲ್ಲಿ ಆದೇಶ ಹೊರಡಿಸುವ ಬಗ್ಗೆ ಮಾನ್ಯ ಇಲಾಖೆ ಸಚಿವರ ಆದೇಶಕ್ಕಾಗಿ ಸಲ್ಲಿಸಬಹುದು. ಏನ್ ಮಾಡಬೇಕು ಅನ್ನೋ ದೃಷ್ಟಿಯಿಂದ ನಾನು ಮಠ ಕಟ್ಟಿದ್ದೀನಿ, ನಿನ್ ಕೈ ಮುಗಿತು ಮಾಡ್ಕೊಡಪ್ಪ ಇದನ್ನ, ಮಂತ್ರಿಗಳು ಮುಖ್ಯಮಂತ್ರಿಗಳು ಒಪ್ಪಿದ್ದಾರೆ ಅಂತ ಹೇಳಿದ್ದೀನಿ ಸರ್. ಆಗ್ಲಿ ಆಗ್ಲಿ ಅಂತ ಹೇಳ್ಬಿಟ್ಟು ಸುಳ್ಳು ಹೇಳ್ಬಿಟ್ಟ ನನಗೆ, ಹಾಗೆ ಹೀಗೆ ಅಂತ. ಅದಕ್ಕೆ ನಾನು RTIನಲ್ಲಿ ಅಪ್ಲಿಕೇಶನ್ ಹಾಕಿ ತಗೊಂಡ್ರೆ ನಿಜ ಸ್ಥಿತಿ ಗೊತ್ತಾಗ್ತದೆ. 243 ಕೋಟಿಗೆ ಬೇರೆಯವರು ಕೊಟ್ಟು ನಂದನ್ನ ಪೆಂಡಿಂಗ್ ಇಟ್ಕೊಂಡಿದ್ದಾರೆ. ಆಮೇಲೆ ನನಗೆ ಯಾರೋ ಹೇಳಿದ್ರು, ಅಯ್ಯೋ ನಿಮ್ಮನ್ನ ನೋಡಿದ್ರೆ ನಮ್ಗೆ ಹೊಟ್ಟೆ ಉರಿತೆ, ಪಾಪ ಅತೀಕ್ ಫೈನಾನ್ಸ್ ಸೆಕ್ರೆಟರಿ ಸಾರ್, ನೀವು ವಯಸ್ಸಾಗಿದೆ, ನಾನು ಫೋನ್ ಮಾಡಿ ಸರ್ ನಾವು ಮಾಡ್ತೀವಿ ಅಂದ್ರು. ಪಾಪ ಎಲ್ಲ ಆರ್ಡರ್ ಕೊಟ್ಟೆ ನಿಮಗೆ, ಒಂದೊಂದು ನಿಮಿಷನೂ ನಿಧಾನ ಮಾಡದೆ ಎಲ್ಲ ಅಧಿಕಾರಿಗಳು ಮಾಡ್ಕೊಟ್ಟಿದ್ದಾರೆ. ಆದರೆ ಈ ಮನುಷ್ಯ ಫೈಲ್ನ ಇವತ್ತಿನವರೆಗೂ ಇಟ್ಕೊಂಡ್ರು. ಆಮೇಲೆ ನನಗೆ ಯಾರೋ ಹೇಳಿದ್ರು, ಹಿಂಗಾಗೋದಿಲ್ಲ ಸ್ವಾಮಿ ನಿಮಗೆ, ನಾನು ಜೀವನದಲ್ಲಿ ಲಂಚ ತಗೊಂಡವನು ಲಂಚ ಕೊಟ್ಟವನು ಅಲ್ಲ. ಯಾಕೆಂದ್ರೆ ನಾನು 50 ವರ್ಷ ರಾಜಕಾರಣದಲ್ಲಿ ನಾನು ಹೇಳಿದೆ, ಮಂತ್ರಿಗಳನ್ನ ಘಟಾನುಘಟಿ ಮಂತ್ರಿಗಳನ್ನ ರಾಜೀನಾಮೆ ಕೊಡ್ತೀನಿ ಸ್ಪಾಟ್ನಲ್ಲಿ, ಅಧಿಕಾರಿಗಳನ್ನ ರಾಜೀನಾಮೆ ಕೊಡ್ತೀನಿ.